ಸರ್ವಜ್ಞ ಜಯಂತಿಯ ಪರವಾಗಿ ಅವರ ಪ್ರಸಿದ್ಧ 10 ಕೀರ್ತನೆಗಳನ್ನ ಅಥವಾ ವಚನಗಳನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲನೇದು, ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ. ಕೊಟ್ಟು ಹುಟ್ಟಲಿಲ್ಲ, ಮುಟ್ಟಿ ಪೂಜಿಸಲಿಲ್ಲ. ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಸಿಟ್ಟಿನಲ್ಲಿ ಶಿವನ ಬೈದರೆ ಶಿವ ತಾನು ರೊಟ್ಟಿ ಕೊಡುವನೇ ಸರ್ವಜ್ಞ. ಎರಡನೆಯ ಒಂದು ಕೀರ್ತನೆ ನೋಡಿ. ಗುರುವು ಇಲ್ಲದ ಮಠವು, ಹಿರಿಯರು ಇಲ್ಲದ ಮನೆಯು. ಗುರುವು ಇಲ್ಲದ ಮಠವು, ಹಿರಿಯರು ಇಲ್ಲದ ಮನೆಯು, ಅರಸಿಲ್ಲದೂರು ಇವು ಮೂರು ನುಲಿ ಹರಿದ ಹೊರಿಸಿನಂತಿಕ್ಕು ಸರ್ವಜ್ಞ. ಅರಸಿಲ್ಲದೂರು ಇವು ಮೂರು ನುಲಿ ಹರಿದ ಹೊರಸಿನಂತಿಕ್ಕು ಸರ್ವಜ್ಞ. ಮೂರನೆಯ ಒಂದು ವಚನ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳಿಲ್ಲ. ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳಿಲ್ಲ. ಬಲ್ಲಿದರ ಇದು ಬಲವಿಲ್ಲ ಸಾಹಿತ್ಯ. ಬಲ್ಲಿದರ ಇದು ಬಲವಿಲ್ಲ ಸಾಹಿತ್ಯ. ಎಲ್ಲವರಿಗಿಲ್ಲ ಸರ್ವಜ್ಞ. ಎಲ್ಲವರಿಗಿಲ್ಲ ಸರ್ವಜ್ಞ. ನೆಕ್ಸ್ಟ್ ನಾಲ್ಕನೆಯ ಒಂದು ಕೀರ್ತನೆ ನೋಡಿ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ. ಜಾತಿ ವಿಜಾತಿ ಎನಬೇಡ, ಆ ದೇವನೊಲಿದಾತನೇ ಜಾತ ಸರ್ವಜ್ಞ. ಜಾತಿ ವಿಜಾತಿ ಎನಬೇಡ, ಆ ದೇವನೊಲಿದಾತನೇ ಜಾತ ಸರ್ವಜ್ಞ. ನೆಕ್ಸ್ಟ್ ಐದನೆಯ ಕೀರ್ತನೆ ಅಥವಾ ವಚನ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ. ಅನ್ನವಿರುವ ತನಕ ಪ್ರಾಣವು, ಅನ್ನವಿರುವ ತನಕ ಪ್ರಾಣವು, ಜಗದೊಳಗನ್ನವೇ ದೈವ ಸರ್ವಜ್ಞ. ಜಗದೊಳಗನ್ನವೇ ಸರ್ವಜ್ಞ. ಜಗದೊಳಗನ್ನವೇ ದೈವ ಸರ್ವಜ್ಞ. ನೆಕ್ಸ್ಟ್ ಆರನೆಯ ಒಂದು ವಚನ ಅಥವಾ ಕೀರ್ತನೆ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ. ಸರ್ವರೊಳು ಒಂದೊಂದು ನುಡಿಗಲಿತು, ಸರ್ವರೊಳು ಒಂದೊಂದು ನುಡಿಗಲಿತು, ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಏಳನೆಯ ಕೀರ್ತನೆ. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಲೇ ಸಕಲವೂ ತನಗಿದ್ದು, ಜ್ಞಾನವಿಲ್ಲದಲೇ ಸಕಲವೂ ತನಗಿದ್ದು, ಹಾನಿ ಕಾಣಯ್ಯ ಸರ್ವಜ್ಞ. ಹಾನಿ ಕಾಣಯ್ಯ ಸರ್ವಜ್ಞ. ನೆಕ್ಸ್ಟ್ ಎಂಟನೆಯ ಕೀರ್ತನೆ. ಕೋಟಿ ವಿದ್ಯೆಗಳಲ್ಲಿ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿ ವಿದ್ಯೆಯೇ ಮೇಲು. ಮೇಟಿಯಿಂ ರಾಟಿ, ಮೇಟಿಯಿಂ ರಾಟಿ, ನಡೆದುದಲ್ಲದೆ ದೇಶ, ನಡೆದುದಲ್ಲದೆ ದೇಶ, ದಾಟವೇ ಕೆಡಗು ಸರ್ವಜ್ಞ, ದಾಟವೇ ಕೆಡಗು ಸರ್ವಜ್ಞ.
ನೆಕ್ಸ್ಟ್ ಒಂಬತ್ತನೆಯ ಒಂದು ವಚನ. ಕೊಟ್ಟಿದ್ದು ತನಗೆ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟೀತೆನಬೇಡ ಮುಂದೆ, ಕೊಟ್ಟಿದ್ದು ಕೆಟ್ಟೀತೆನಬೇಡ ಮುಂದೆ, ಕಟ್ಟಿಹುದು ಬುತ್ತಿ ಸರ್ವಜ್ಞ, ಕಟ್ಟಿಹುದು ಬುತ್ತಿ ಸರ್ವಜ್ಞ. 10ನೇದು ಕಡೆದು. ವಿದ್ಯೆ ಕಲಿಸದ ತಂದೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ, ಶುದ್ಧ ವೈರಿಗಳು ಸರ್ವಜ್ಞ. ಇದಾಗಿದೆ ಸರ್ವಜ್ಞ ಜಯಂತಿಯ ಪರವಾಗಿ ಅವರ ಪ್ರಸಿದ್ಧ 10 ಕೀರ್ತನೆಗಳು.